ಮಂಡ್ಯ ನಗರಸಭೆ ವ್ಯಾಪ್ತಿಯ 1, 2, 3, 4, 5 ಮತ್ತು 35ನೇ ವಾರ್ಡ್ಗಳಲ್ಲಿ ಮಂಡ್ಯ ನಗರಸಭೆಯ 15ನೇ ಹಣಕಾಸು ಯೋಜನೆ ಹಾಗೂ ನಗರಸಭಾ ನಿಧಿಯಿಂದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಗರದ ವಿವಿಧ ವಾರ್ಡ್ಗಳ ಒಳ ರಸ್ತೆಗಳು ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗಳಿಗೆ ಇಂದು ಗುದ್ದಲಿ ಪೂಜೆ ಮಾಡಿದ್ದು, ಶೀಘ್ರದಲ್ಲಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗುವುದು. ಹೊಳಲು ಸರ್ಕಲ್ ರಸ್ತೆ ಅಭಿವೃದ್ಧಿಗೆ ಟೆಂಡರ್ ಕರೆಯಲಾಗಿದ್ದು, ಶೀಘ್ರದಲ್ಲಿಯೇ ಕಾಮಗಾರಿಯನ್ನ ಪ್ರಾರಂಭಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷ ಪ್ರಕಾಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ನಗರಸಭಾ ಸದಸ್ಯರಾದ ಮಂಜುಳಾ, ಪೂರ್ಣಿಮಾ, ಎಚ್ಎಸ್ ಮಂಜು, ಮೂಡಾ ಅಧ್ಯಕ್ಷ ನಹೀಂ, ಮುಖಂಡರಾದ ಟೆಕ್ನಿಕ್ ಮಂಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. Girish, NKS TV4 news.
Final ನಗರಸಭೆ ವ್ಯಾಪ್ತಿಯ 1, 2, 3, 4, 5, 6ನೇ ವಾರ್ಡಿನ ಇವತ್ತು 93 ಲಕ್ಷ ರೂಪಾಯಿ ಕಾಮಗಾರಿಗಳಿಗೆ ಪೂಜೆ ಮಾಡಿದ್ದೀವಿ. ಇದು ಒಳಗಡೆ ಅವರು ಕೌನ್ಸಿಲರ್ಗಳು ಯಾವ್ಯಾವ ರಸ್ತೆ ಕೊಟ್ಟಿದ್ದಾರೆ, ಆ ರಸ್ತೆಗಳು ಶೀಘ್ರ ಡಾಂಬರೀಕರಣ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಭಾಳ ದಿನಗಳಿಂದ ಈ ರಸ್ತೆ ಪೇಟೆ ಬೀದಿ ಮತ್ತು ಹೊಳಲು ಸರ್ಕಲ್ ಕೂಡ 9 ಕೋಟಿ ಟೆಂಡರ್ ಆಗಿದೆ. ಇನ್ನೊಂದು ತಿಂಗಳಲ್ಲಿ ಈ ಕಾಮಗಾರಿ ಕೂಡ ಪ್ರಾರಂಭ ಆಗ್ತದೆ. ಇದಕ್ಕೂ ಕೂಡ ನಾವು ಸರ್ಕಲ್ ಅಭಿವೃದ್ಧಿ ಮತ್ತು ಈ ರಸ್ತೆ ಏನು ಕಿತ್ತೋಗಿದೆ ಪೇಟೆ ಬೀದಿ ಒಳಗಡೆ, ಅದಕ್ಕೂ ಆಗ್ತದೆ. ಶೀಘ್ರ ಕಾಮಗಾರಿ ನಡೀತದೆ. ಓಕೆ.